ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಜನ್ರೇಟರ್ ಲೋಡ್ ಮಾಡ್ಕೊಂಡೋಗಿ ಕುಂಬ್ಳಗೆ ಹಾಕ್ತ ಕುಂಬ್ಳಗೂಡ್ಗೆ ಹಾಕಬೇಕು ಅಂತ ಫೋನ್ ಬಂತು. ಹಾಗಾಗಿ ಇಲ್ಲಿ ಲೋಡ್ ಮಾಡ್ಕೊಳ್ಳೋಣ ಅಂತ ಬಂದು ಇಲ್ಲಿ ಬಂದು ಚೈನ್ ಪುಲ್ಲಿ ಹಾಕಿ ಎಳ್ಕೊತಾ ಇದ್ದೀವಿ. ಫಸ್ಟ್ ಫಿಫ್ಟಿ ಕೆ ವಿ ಇದೆ, ಹಾಗಾಗಿ ಸ್ವಲ್ಪ ರಿಸ್ಕ್ ಆಯಿತು. ಆದರೂ ಪರವಾಗಿಲ್ಲ, ಹಂಗೋ ಹಿಂಗೋ ಹಾಕ್ಕೊಂಡು ಲೋಡ್ ಮಾಡ್ಕೊಳ್ಳೋಣ ಅಂತ ಲೋಡ್ ಮಾಡ್ಕೋತಾ ಇದ್ದೀವಿ. ಲೋಡ್ ಮಾಡ್ಕೋಬೇಕಾದ್ರೆ ಮುಂದೆ ತಳ್ಳಿದ ತಕ್ಷಣ ಕ್ಯಾಮ್ರಾ ರಪ್ ಅಂತ ಕೆಳಗಡೆ ಬಿದ್ದೋಯ್ತು. ಅದನ್ನು ಕ್ಯಾಮ್ರಾ ಎಲ್ಲ ಎತ್ಕೊಂಡು ಎತ್ಕೊಂಡು ಲೋಡ್ ಆಯಿತು. ಅದಾದಮೇಲೆ ಬಿಲ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಿಲ್ ಬಂತು. ಬಿಲ್ ಬಂದಮೇಲೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಟೆ. ಹೊರಡ್ಬೇಕಾದ್ರೆ ಅಂತ ನೋಡ್ತೀನಿ, ಟೈಮು ಎಂಟೂವರೆ ಒಂಬತ್ತು ಗಂಟೆ ಆಗೋಗಿತ್ತು. ಒಂಬತ್ತು ಗಂಟೆ ಆದಮೇಲೆ ಗೊತ್ತಲ್ಲ ನಾಷ್ಟ ಮಾಡಬೇಕು ಅಂತ. ಹಂಗೆ ಸ್ವಲ್ಪ ಮುಂದೆ ಬಂದು ಇಲ್ಲಿ ಈ ಸುಂಕದಕಟ್ಟೆಯಿಂದ ಕೆಂಗೇರಿಗೆ ಹೋಗ್ತೀವಲ್ಲ, ಆ ರೋಡಲ್ಲಿ ಮುಂದೆ ಬರ್ತಾಯಿದ್ದೋ. ಆ ರೋಡಲ್ಲಿ ಬರಬೇಕಾದ್ರೆ ಇಲ್ಲಿ ಹೊಯ್ಸಳ ಸರ್ಕಲ್ ಹತ್ರ ಉದಯ್ ತಟ್ಟೆ ಇಡ್ಲಿ ಹೋಟೆಲ್ ಅಂತ ಕಾಣಿಸ್ತು. ರೈಟ್ ಸೈಡಿಗೆ ಬರುತ್ತೆ ಸುಂಕದಕಟ್ಟೆಯಿಂದ ಬಂದರೆ. ಅಲ್ಲಿ ತುಂಬ ಜನ ಇದ್ದರು, ಹಾಗಾಗಿ ನೋಡೋಣ ಅಂತ ಬಂದು ಬಂದು ಎರಡು ಇಡ್ಲಿ ತಗೊಂಡೆ. ಮಾಮೂಲಿ ಎಲ್ಲ ಕಡೆ ಇಡ್ಲಿ ತಗೊಂಡು ಒಂದು ಸ್ವಲ್ಪ ಪ್ರೈಸ್ ತಗೊಳ್ಳೋಣ ಅಂತ ಅನ್ನೋ ಥರದಲ್ಲಿ ತಗೊಂಡೆ. ಎರಡು ಇಡ್ಲಿ ತಿನ್ನೋದಕ್ಕೆ ಸುಸ್ತಾಗೋಯ್ತು, ಅಷ್ಟು ಚೆನ್ನಾಗಿತ್ತು. ಒಂದು ಇಡ್ಲಿ ತೊಗೊಂಡಿದ್ರೆ ಆ ಪ್ರೈಸ್ ತಗೋಬೋದಾಗಿತ್ತು, ಬಟ್ ಎರಡು ಇಡ್ಲಿ ತಿನ್ನೋಷ್ಟರಲ್ಲೇ ಸುಸ್ತು, ಸಾಕು ಅನಿಸ್ಬಿಡ್ತು. ಎರಡು ಇಡ್ಲಿ ತಿಂದ್ಕೊಂಡು ಹಂಗೆ ಕೆಂಗೇರಿ ಸರ್ಕಲಲ್ಲಿ ರೈಟು ತಗೊಂಡೆ ಮೈಸೂರು ರೋಡ್ಗೆ. ನೋಡಿ, ಇದು ಕೆಂಗೇರಿ ಸರ್ಕಲ್ಲು, ಆ ಫ್ಲೈಓವರ್ ಬರುತ್ತಲ್ಲ, ಆ ಸರ್ಕಲ್ ಹತ್ರ ರೈಟು ತಗೊಂಡು ಬಂದೆ ಮುಂದೆ. ಎಷ್ಟು ಚೆನ್ನಾಗಿದೆ ನೋಡಿ ಕೆಂಗೇರಿ ಸರ್ಕಲ್ ಎಲ್ಲ ಬಿಟ್ಟು ಮುಂದೆ ಬಂದೆ. ಮುಂದೆ ಬಂದು ಈ ಫ್ಯಾಕ್ಟ್ರಿ ಬಂದು ಇದು ಕುಂಬಳಗೂಡು ಹತ್ರ ಲೆಫ್ಟ್ಗೆ ಕನಕಪುರ ರೋಡ್ ತಗೋತೀವಿ ಗೊತ್ತಾ, ಆ ರೋಡಲ್ಲಿ ರೈಟ್ ಸೈಡಲ್ಲಿ ಒಂದು ಫ್ಯಾಕ್ಟ್ರಿ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾಯಿತ್ತು. ಅಲ್ಲಿ ಅನ್ಲೋಡ್ ಮಾಡಿ ಅಂದರು. ಹಾಗಾಗಿ ಅಲ್ಲಿ ಅನ್ಲೋಡ್ ಮಾಡ್ದು. ಅನ್ಲೋಡ್ ಮಾಡಿಬಿಟ್ಟು ಒಂಚೂರು ವೀಡಿಯೋ ಮಾಡಿಕೊಂಡು ಸುತ್ತ ಫೋಟೋ ಕಳಿಸ್ಬೇಕಲ್ಲ, ಫೋಟೋ ಎಲ್ಲ ಹೊಡ್ಕೊಂಡು ಅಲ್ಲಿಂದ ಯಲಹಂಕ ಫ್ಯಾಕ್ಟ್ರಿಗೆ ಬಂದು ಟಾಟಾ ಫ್ಯಾಕ್ಟ್ರಿಗೆ ಒಂದು ಜನ್ರೇಟರ್ ಲೋಡ್ ಮಾಡ್ಕೋಬೇಕು ಅಂತ ಫೋನ್ ಬಂತು. ಹಂಗಾಗಿ ಯಲಹಂಕ ಟಾಟಾ ಫ್ಯಾಕ್ಟ್ರಿಗೆ ಬಂದು ಜನ್ರೇಟರ್ ಲೋಡ್ ಮಾಡಿಕೊಂಡೆ. ಇಲ್ಲಿಂದ ನಾನು ಕುಶಾಲನಗರ ಹೋಗಬೇಕು. ನೋಡಿ ಇದೆ, ಇದು sixty three K V load ಮಾಡಿಕೊಂಡೆ. ಬಿಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಬಿಲ್ ಬಂತು. ಅಲ್ಲಿಂದ ಹೊರಟು ಈ ಗೊರಗುಂಟೆಪಾಳ್ಯ ಫ್ಲೈಓವರ್ ಮೇಲೆ ಬಂದು ಪಾರ್ಲೆಜಿ ಟೋಲ್ ಹತ್ರ ಲೆಫ್ಟ್ ತಗೊಂಡು ನೈಸ್ ರೋಡ್ ಹತ್ತಿದೆ. ನಾಯಂಡಹಳ್ಳಿ ಕೆಂಗೇರಿ ಎಲ್ಲ ಸಿಗ್ನಲ್ ಯಾರು ಹೋಗ್ತಾರೆ ಅಂದ್ಬಿಟ್ಟು ಈ ಥರ ಬಂದೆ. ಇಲ್ಲಿ ಬಂದು ನೈಸ್ ರೋಡ್ ಹತ್ತಿ ಅಲ್ಲಿಂದ ಬಂದು ಮೈಸೂರು ರೋಡು ಇಳಿದು ರಾಮನಗರ ಬೈಪಾಸ್ ಹತ್ರ ನಮ್ಮ ಈ ಬೆಟ್ಟ ಗುಡ್ಡಗಳನ್ನೆಲ್ಲ ಒಂಚೂರು ವೀಡಿಯೋ ಮಾಡೋಣ ಅಂತ ಹಂಗೆ ಮೊಬೈಲ್ ಎತ್ಕೊಂಡು ಕ್ಯಾಮ್ರಾ ಆನ್ ಮಾಡಿದೆ. ಕ್ಯಾಮ್ರಾ ಆನ್ ಮಾಡ್ತಿದ್ದಂಗೆ ಸ್ವಲ್ಪ ಒಂಚೂರು ಮುಂದೆ ಬರ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಏನು ಸರಿಯಾಗಿ ಹೊಡಿತು, ರೋಡೇ ಕಾಣ್ತಾರಲ್ಲ ಆ ಥರ ಮಳೆ ಹೊಡಿತು. ಇನ್ನು ಸ್ವಲ್ಪ ಮುಂದೆ ಬಂದೆ, ಸ್ವಲ್ಪ ಸಣ್ಣ ಆಯಿತು ಮಳೆ. ಇನ್ನು ಸ್ವಲ್ಪ ಮುಂದೆ ಬಂದೆ, ಮಳೆ ಸ್ವಲ್ಪ ಫುಲ್ ಕಮ್ಮಿ ಆಗೋಯ್ತು. ಹಂಗೆ ನೋಡಿಕೊಂಡು ಮುಂದೆ ಬಂದೆ. ಎಲ್ಲಿ ನಾವು ಈ ಶ್ರೀರಂಗಪಟ್ಟಣ ಹತ್ರ ರೈಟ್ ತಗೊಂಡು ಇಲುವಾಲಾಗ ಹೋಗೋ ರೋಡ್ ಬರುತ್ತೆ, ಮೈಸೂರು ಪುಟ್ಟು ಮುಂದಕ್ಕೆ ಹೋಗುತ್ತಲ್ಲ, ಅಲ್ಲಿ ಬಂದೆ. ಒಂಚೂರು ಸಂಜೆ ಐದೂವರೆ ಆಗೋಗಿತ್ತು. ಟೀ ಕುಡ್ಕೊಳ್ಳೋಣ ಅಂತ ನಿಲ್ಲಿಸಿ ಟೀ ಕುಡ್ಕೊಂಡು ಅಲ್ಲಿಂದ ಪಿರಿಯಾಪಟ್ಟಣ ಹೊಡೆದೆ. ಪಿರಿಯಾಪಟ್ಟಣ ಬರೋಷ್ಟರಲ್ಲಿ ಕತ್ಲಾಗೋಯ್ತು. ಪಿರಿಯಾಪಟ್ಟಣ ನೋಡಿಕೊಂಡು ಅಲ್ಲಿಂದ ಪಿರಿಯಾಪಟ್ಟಣ ಸರ್ಕಲ್ ಇದು. ಹಗಲೊತ್ತಲ್ಲಿ ಬಿಸಿಲಿದ್ದಾಗ ವಿಡಿಯೋ ಮಾಡಿದರೆ ಸಖತ್ತಾಗಿರ್ತಾಯಿತ್ತು ನೋಡಿ. ಸರ್ಕಲ್ ಒಂದು ದೇವಸ್ಥಾನ ಇದೆ, ದೇವಿ ಸೂಪರಾಗಿದೆ, ನಮ್ಮ ಪಿರಿಯಾಪಟ್ಟಣ ದೇವಿ ಅಂತಾರೆ ಸರ್ಕಲಲ್ಲಿ. ಹಿಂಗೆ ಪಿರಿಯಾಪಟ್ಟಣ ಮುಗಿಸ್ಕೊಂಡು ಕುಶಾಲನಗರ ಹತ್ರ ಬಂದೆ. ಕತ್ಲೆ, ಫುಲ್ ಕತ್ಲೆ, ಏನೂ ಕಾಣ್ತಾ ಇಲ್ಲ ವೀಡಿಯೋದಲ್ಲಿ.
ನುಂಪು ಸಾರಿ
Kushalnagar Golden Temple ಹತ್ರ ಬಂದೆ.
ಇದು ಅವ್ರದ್ದೇ ಅಲ್ಲ. ಸೊ ಮುಂದೆ ಹೋಗ ಕಾವೇರಿ ಅಮ್ಮನ ಸ್ಟ್ಯಾಚು ಯಾವ ಥರ ಇದೆ.
ಗೋಲ್ಡನ್ ಟೆಂಪಲ್ಗೆ ಬಂದು ಆ ಟೆಂಪಲ್ ಒಳಗಡೆ ಲೇಔಟಲ್ಲಿ ಒಂದು
ಹಾ ನೋಡಿ, ಅವರು ಹಾಯ್ ಮಾಡ್ದ.
ಸ್ವಲ್ಪ ದೂರ, ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ಲೇಔಟ್ ಒಳಗಡೆ ಹೋದೆ. ಒಳಗಡೆ ಹೋದರೆ ನೋಡಿ, ಇದೇ ಮನೆ.
ನೋಡಿ ಸ್ವಾಮಿ, ಇದು ಸಖತ್ತು ವಿಡಿಯೋ ಮಾಡಿದ್ರೆ ಒಳ್ಳೆ ಮನೆ ಇದು.
ಮನೆ ಅಲ್ಲ ಇದು, ಹೋಟೆಲ್ ಇದು. ಸಖತ್ತಾಗಿದೆ. ಹಗಲೊತ್ತಲ್ಲಿ ಬಂದರೆ ಸೂಪರಾಗಿ ಕಾಣ್ತೈತಿ ಹೋಟ್ಲು. ಆದರೂ ಏನು ಮಾಡೋದು, ಬರೋದಕ್ಕೆ ಕತ್ತಲೆ ಆಗೋಯ್ತು.
ಗೊತ್ತಿಲ್ಲ.
ಅಲ್ಲಿ ಟೈಮ್ ವೇಸ್ಟ್ ಆಗಿದ್ದರಿಂದ ಲೇಟ್ ಆಯಿತು. ಇಲ್ದಿದ್ರೆ ಹಗಲೊತ್ತಲ್ಲಿ ಬಂದಿದ್ದರೆ ಗೋಲ್ಡನ್ ಟೆಂಪಲ್ದೆಲ್ಲ ವೀಡಿಯೋ ತೋರಿಸ್ಬೋದಾಗಿತ್ತು. ಅನ್ಲೋಡ್ ಆಯಿತು ಜನ್ರೇಟ್ರು. ಅನ್ಲೋಡ್ ಆದಮೇಲೆ ಚಿಕ್ಕದಾಗಿ ಸುತ್ತ ಒಂದು ವೀಡಿಯೋ ಮಾಡಿಬಿಟ್ಟು ಫೋಟೋ ಎಲ್ಲ ತೆಕ್ಕೊಂಡು ಫೋಟೋ ಎಲ್ಲ ನಮ್ಮ ಓನರ್ಗೆ ಕಳಿಸ್ಬಿಟ್ಟು ಅಲ್ಲಿಂದ ಬಂದು ತಿರ್ಗಾ ವಾಪಸ್ಸು ಕತ್ತಲೆ ಎಲ್ಲ ಏನೂ ಕಾಣಲ್ಲ ಅಂತ ಬಂದು ಎಲ್ಲಿ ಇಲಿವಾಲ ಹತ್ರನೇ ಬಂದು ಹೋಟ್ಲ ಊಟ ಮಾಡೋಣ ಅಂತ ಒಂದೊಂದು ರೈಸ್ ತಗೊಂಡು, ಏನೂ ಇರಲಿಲ್ಲ, ಮುದ್ದೆ ರ ಚಪಾತಿ ಏನೂ ಇರಲಿಲ್ಲ. ಒಂದೊಂದು ರೈಸ್ ತಗೊಂಡು ಜೊತೆಗೆ ಸೈಡ್ಸ್ಗೆ ಅಂತ ಲಾಲಿಪಾಪ್ ಒಂದು ಪ್ಲೇಟ್ ಆರ್ಡ್ರ್ ಮಾಡಿದೆ. ಲಾಲಿಪಾಪು ಬಂದಿಲ್ವಲ್ಲ ಅನ್ನೋಷ್ಟರಲ್ಲಿ, ಬರೋಷ್ಟರಲ್ಲಿ ಒಂದು ಸ್ವಲ್ಪ ಅನ್ನ ತಿನ್ನೋಣ ಅಂತ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಹತ್ತು ಗಂಟೆಗೆ ಹೋಗಿತ್ತಲ್ಲ, ಹಂಗಾಗಿ ಒಂಚೂರು ಅನ್ನ ತಿಂದೆ. ಟೇಸ್ಟ್ ನೋಡೋ ಅಷ್ಟರಲ್ಲಿ, ಅನ್ನ ತಿಂದು ಟೇಸ್ಟ್ ನೋಡೋ ಅಷ್ಟರಲ್ಲಿ ನಮಗೆ ನಾವು ಆರ್ಡ್ರ್ ಮಾಡಿದ ಲಾಲಿಪಾಪು ಬಂತು. ಸರಿ, ಲಾಲಿಪಾಪ್ ಬಂತಲ್ಲ ತಿನ್ನೋಣ ಅಂತ ಎತ್ಕೊಂಡು ನೋಡಿ, ಇದೇ ಲಾಲಿಪಾಪು ತುಂಬ ಚೆನ್ನಾಗಿದೆ ಅಂದ್ಕೊಂಡೆ. ಆಮೇಲೆ ಗೊತ್ತಾಗಿದ್ದು ಅದ್ರ ಕತೆ ಏನು ಅಂತ. ಯಾರ್ದೋ ಫ್ರಿಜ್ಜಲ್ಲಿ ಇಟ್ಟಿದ್ದದ್ದು ಚಿಕನ್ ಪೀಸ್ ಹಾಕಿ ಕೊಟ್ಬಿಟ್ರು. ಎಲ್ಲ ಹೊಲ್ಸ್ ಬಂದ್ಬಿಟ್ಟಿತ್ತು ನೋಡಿ, ಯಾವ ಥರ ಮಾಂಸ ನೋಡಿದ್ರೆ ತಿನ್ನೋಕೆ ಮನ್ಸು ಬರೋಲ್ಲ. ಥೂ ಅಂದ್ಬಿಟ್ಟು ಅಲ್ಲೇ ಬಿಸಾಕ್ಬಿಟ್ಟು ಏನು ಕೇಳಿಲ್ಲ ನಾವು. ಅಲ್ಲಿಂದ ಎದ್ದೋದೆ, ಏನೂ ತಿನ್ನೋಕ್ಕಾಗಲಿಲ್ಲ, ವಾಮಿಟ್ ಬರೋಂಗೆ ಆಗೋಯ್ತು ನನಗಂತೂ. ನೋಡಿ, ಎಲ್ಲ ಎಲ್ಲ ಪೀಸಲ್ಲೂ ಹಂಗೆ ಇತ್ತು. ಸರಿ ಅಂದ್ಬಿಟ್ಟು ಎದ್ದೋಗಿ ಕೈ ತೊಳ್ಕೊಂಡು ಆಚೆ ಬಂದೆ. ನೋಡಿ, ಇದೇ ಹೋಟ್ಲು, ದಯವಿಟ್ಟು ನೋಡ್ಕೊಳ್ಳಿ. ಶ್ರೀ ಚಾಮುಂಡೇಶ್ವರಿ ಮಿಲ್ಟ್ರಿ ಹೋಟ್ಲು ಅಂತ, Ilvala Hunsur road, Hunsur main road, Mysuru ಹತ್ರ ಅಂತ ಬರುತ್ತೆ ಇದು. ಈ ಹೋಟ್ಲಲ್ಲಿ ನೋಡ್ಕೊಳ್ಳಿ, ಲೆಫ್ಟ್ ಸೈಡ್ ಬರುತ್ತೆ ಇದು. ಕುಶಾಲನಗರ ಕಡೆಯಿಂದ ಬಂದರೆ, ಮೈಸೂರು ಕಡೆಯಿಂದ ಬಂದರೆ ರೈಟ್ ಸೈಡ್ ಬರುತ್ತೆ ಹೋಟ್ಲು. ಇಲವಾಲ ಸಿಟಿ ಮುಂಚೆನೇ. ಅಲ್ಲಿಂದ ಶ್ರೀರಂಗಪಟ್ಟಣ ಹತ್ತತ್ರ ಬೈಪಾಸ್ ಹತ್ತಬೇಕು. ಅದು ಮುಂಚೆ ರೈಟ್ ಸೈಡಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಇತ್ತು. ಅಲ್ಲೊಂದು ಎರಡು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡೆ. ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಪೆಟ್ರೋಲ್ ಬಂಕ್ ಬಿಟ್ಟು ಹೊರಟೆ. ಅಲ್ಲಿಂದ ಹೊರಟು ಬಂದೆ, ಎಲ್ಲಿ ನಂದಿನಿ ಲೇಔಟಿಗೆ ಬಂದೆ. ನಮ್ಮ ಜೊತೇಲಿ ನಮ್ಮ ದಿನೇಶ್ ಅಣ್ಣವ್ರು ಇದ್ರಲ್ಲ, ಅವ್ರನ್ನ ಬಿಡಬೇಕಾಗಿತ್ತು. ಹಾಗಾಗಿ ನಂದಿನಿ ಲೇಔಟ್ಗೆ ಬರೋದಕ್ಕೆ ಹನ್ನೆರಡು ಮುಕ್ಕಾಲು ಆಗೋಗಿತ್ತು, ಹನ್ನೆರಡೂವರೆ.
ಗೊತ್ತಾಗ್ಬಿಡ್ತಾವೆ ಇಲ್ಲ.
ಹಾಂ, ಬಂದರೆ ನೈಟ್ ಬಂದರೆ ಗೊತ್ತಲ್ಲ, ರಾತ್ರಿ ಹೊತ್ತು ಇವ್ರದ್ದೇ ಅಡ್ಡ, ಎಲ್ಲ ಓಡಾಡ್ತಾಯಿದ್ದೋ.
ನೋಡಿ ಹೆಂಗಿದೆ ಕ್ಯಾಮ್ರಾ.
ಅಲ್ಲಿ ನಿಲ್ಲಿಸ್ದೆ.
ಬರಲಾ?
ಬರ್ತೀನಿ ಅಂತ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಬಂದರೆ ಕಾಮಾಖ್ಯ ಹತ್ರ ಬಂದೆ. ನಮ್ಮ ಚಿಕ್ಕಸಂದ್ರಕ್ಕೆ ತಗೊಳ್ಳೋಕ್ಕೆ
ಕರೆಕ್ಟಾಗಿ
ಥಿಯೇಟ್ರು ಬಿಟ್ಟಿತ್ತು.
ಎರಡು ಎರಡೂವರೆ.
ಇದೇನು ಇಷ್ಟೊಂದು ಜನ ಇದು ಅಂತ ಅಂತ ನೋಡಿದ್ರೆ, ಓ ಇವತ್ತು ಶುಕ್ರವಾರ, ಶುಕ್ರವಾರ ಅಲ್ವಾ, ಯಾವ ಪಿಕ್ಚರ್ ರಿಲೀಸ್ ಆಗದೆ ಅಂತ ಅಂದ್ಕೊಂಡು ಮುಂದೆ ಬಂದೆ. ಏನು ಜನ ಸಿಕ್ಕಾಪಟ್ಟೆ ನೈಟ್ ಶೋಗೆ.
ಇವತ್ತು ಶುಕ್ರವಾರ ಅಲ್ವಾ? ಇವತ್ತು ಯಾವ ಪಿಕ್ಚರ್ ರಿಲೀಸ್ ಆಗದೆ ನೋಡಿ, ನಮ್ಗೆ ಅದು ಗೊತ್ತಾಗಲ್ಲ. ಯಾವ ಪಿಕ್ಚರ್ ರಿಲೀಸ್ ಆಗದೆ ಅಂತಾನೆ ಗೊತ್ತಿಲ್ಲ ಇವತ್ತು ನಮಗೆ. ತುಂಬ ಜನ ಇದ್ದಾರೆ ಕಾಮಾಖ್ಯ ಥಿಯೇಟ್ರಲ್ಲಿ.
ಹಾಗೆ ಎಲ್ರಿಗೂ ಗುಡ್ ನೈಟ್ ಹೇಳಬೇಕು, ಆದರೆ ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗೇ ಆಗೋಯ್ತದೆ ಅದು ಒಂದು ಗಂಟೆ ಲೆಕ್ಕ. Thank you friends. ಹಾಗೂ ಯಾರೆಲ್ಲ ನನ್ನ ವೀಡಿಯೋ ಲಾಸ್ಟ್ವರೆಗೂ ವಾಚ್ ಮಾಡಿದ್ದೀರೋ ಅವ್ರಿಗೆ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟ್ರಾವೆಲ್ ವೀಡಿಯೋಸ್ಗಳು ಬರ್ತಾ ಇರ್ತವೆ ಇನ್ನೂ. ನನಗೆ ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದ್ರೆ ಒಳ್ಳೊಳ್ಳೆ ಟ್ರಾವೆಲಿಂಗಲ್ಲಿ ಟೂರಿಸ್ಟ್ ಪ್ಲೇಸ್ನು ತೋರಿಸ್ತೀನಿ ಟೈಮ್ ಸಿಕ್ಕಿದಾಗ. ಈಗ ಕೆಲಸದ ಬಗ್ಗೆ ಹಾಕಿದ್ದೀನಿ.
ಅಲ್ಲಿಂದ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಮನೆ ಕಡೆ ನಡ್ಕೊಂಡು ಹೊರಟೆ. ಏನು ಅಕ್ಕಪಕ್ಕ ಯಾರೂ ಇಲ್ಲ, ಗಾಡಿಗಳು ನಿಲ್ಸವ್ರೆ. ಲಾಸ್ಟ್ವರೆಗೂ ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you friends.